ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ನ ಎರಡನೇ ಪ್ರೋಮೋ ಈಗಾಗಲೇ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ಹೈಲೈಟ್ಲಿ ನಮ್ಗೆ ಕಾಣಿಸ್ತಾ ಇರೋದೇನಪ್ಪಾ ಅಂದ್ರೆ, ಅಶ್ವಿನಿ ಅವರನ್ನ ನಂಬಿಸ್ಬಿಟ್ಟು ಕಾವ್ಯ ಅವರು ಬೆನ್ನಿಗೆ ಚೂರಿ ಹಾಕಿದಾರ ಅನ್ನೊಂದು ಪ್ರಶ್ನೆ ಬರೋ ತರ ಇದೆ ಪ್ರೋಮೋ. ಏಕೆ ಅಂದ್ರೆ ಇವತ್ತಿನ ಟಾಸ್ಕ್ ಯಾವ ರೀತಿ ಇದೆ ಅಂದ್ರೆ, ಮನೆಯ ಅಭ್ಯರ್ಥಿಗಳು ತಮ್ಮನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಅಭ್ಯರ್ಥಿ ಈ ಒಂದು ಫೈನಲ್ ಥರ್ಡ್ ವೀಕ್ ಅಲ್ಲಿ ಏನ್ ಫೈನಲ್ ಬರುತ್ತೆ, ಆ ಒಂದು ಥರ್ಡ್ ವೀಕ್ ಫೈನಲ್ ಫೈನಲ್ ಕಂಟೆಸ್ಟೆಂಟ್ ಆಗೋದಕ್ಕೆ ಅರ್ಹರಿದ್ದಾರೆ. ಅವರು ಮುಂದೆ ಎತ್ಕೊಂಡೋಗಿ ಬಾಲ್ ನೀಡುವಂತ ಟಾಸ್ಕ್ ನ ನೀಡಿದ್ದಾರೆ. ಈ ಒಂದು ಟಾಸ್ಕ್ ನ ಕುರಿತಾಗಿ ಟಾಸ್ಕ್ ಅನೌನ್ಸ್ಮೆಂಟ್ ಆದ್ಮೇಲೆ ಕಾವ್ಯ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಒಂದು ಮೂರ್ನಾಲ್ಕು ಜನ ಒಂದು ಸೇರ್ಕೊಂಡು ಟಾಸ್ಕ್ ನ ಮುಂಚೆ ಡಿಸ್ಕಷನ್ ಮಾಡ್ತಾ ಇರೋದು ನಮ್ಗೆ ಕಾಣಿಸ್ತಾ ಇದೆ. ನಾವು ಗುಂಪಾಗಿ ಆಡೋಣ, ಒಬ್ಬೊಬ್ರು ಫೇಸ್ ಮುಂದೆ ಒಬ್ಬೊಬ್ರು ಬಾಲ್ ತಗೊಂಡೋಗಿ ಇಡೋಣ ಅಂತ. ನಂತರ ಗೇಮ್ ನಲ್ಲಿ ಬಂದಾಗ ಅಶ್ವಿನಿ ಅವರ ಮುಂದೆ ಯಾರು ಬಾಲ್ ಇಟ್ಟಿಲ್ಲ. ಎಕ್ಸ್ಪೆಷಲಿ ಕಾವ್ಯ ಅವರು ತಾವು ಗೆದ್ದಂತ ಟಾಸ್ಕ್ ನಲ್ಲಿ ಬಾಲ್ ತಗೊಂಡೋಗಿ ಚಂದ್ರಪ್ರಭು ಅವ್ರ ಮುಂದೆ ಇಟ್ಟಂಗೆ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ ಪ್ರೋಮೋದ್ರ ಮಟ್ಟಿಗೆ ಅಲ್ಲಿ ಡಿಸ್ಕಷನ್ ಆಗಿರೋದು ನಿಜ. ಕಾವ್ಯ ಅವರು ಅಲ್ಲಿ ಹೇಳ್ತಾ ಇದ್ದಾರೆ ಗುಂಪಿನಲ್ಲಿ ನಾವೆಲ್ಲ ಗುಂಪಾಗಿ ಆಡೋಣ ಅಂದ್ಬಿಟ್ಟು. ನಂತರ ಚಂದ್ರಪ್ರಭು ಅವರ ಹತ್ರ ತಗೊಂಡೋಗಿ ಬಾಲ್ ಇಟ್ಟಿದ್ದಾರೆ. ಸೊ ಮನೆಯಲ್ಲಿ ಅಶ್ವಿನಿ ಅವರು ನಾನು ನಂಬಿ ಬೆನ್ನಿಗೆ ಚೂರಿ ಹಾಕ್ಸ್ಕೊಂಡೆ ಅನ್ನೋ ತರ ಪ್ರೋಮೋದಲ್ಲಿ ಕಾಣಿಸಿಗ್ತಾ ಇದೆ. ಅಂಡ್ ಈ ಒಂದು ವಿಚಾರವಾಗಿ ರಶಿಕಾ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಕಾವ್ಯನ ನಂಬಾರ್ದಾಯ್ತು, ನಂಬಿಸಿ ಬೆನ್ನಿಗೆ ಚೂರಿ ಹಾಕಿದ್ಲು ಅಂದ್ಬಿಟ್ಟು ಮನೇಲಿ ಡಿಸ್ಕಷನ್ ಮಾಡ್ತಾ ಇರೋ ಸಹ ಪ್ರೋಮೋದಲ್ಲಿ ನಮ್ಗೆ ಕಾಣಿಸಿಗ್ತಾ ಇದೆ. ಅಂಡ್ ಈ ಒಂದು ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನಮ್ಗೆ ಕ್ಲಿಯರ್ ಕಟ್ ಕ್ಲಾರಿಟಿ ಬರುತ್ತೆ, ನಿಜವಾಗ್ಲೂ ಆ, ಕಾವ್ಯ ಅವರು ಅಶ್ವಿನಿ ಅವರಿಗೆ ಬೆನ್ನಿಗೆ ಚೂರಿ ಹಾಕಿದ್ರ ಅಥವಾ ಪ್ರೋಮೋನ ಆ ತರ ಎಡಿಟ್ ಮಾಡಿದಾರ ಅಂದ್ಬಿಟ್ಟು. ಪ್ರೋಮೋದ್ರ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಡಿಸ್ಕಷನ್ ಆಗಿರೋದು ನಿಜ. ಅಂಡ್ ಅಶ್ವಿನಿ ಅವರು ಈ ಒಂದು ವೀಕ್ ನ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗದೆ ಇರೋ ತರ ಯಾ- ಏನು ಹೊರಗಡೆ ಉಳಿದಿರೋದು, ಎಲಿಮಿನೇಟ್ ಆಗಿರೋದು ಸಹ ನಿಜ ಆಗ್ತಾ ಇದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವರು ಹೋಗ್ಬಿಟ್ಟು ಕಾವ್ಯ ಅವ್ರ ಕುರಿತಾಗಿ ಆ ಆ ಕಾವ್ಯ ಬಿಹೇವಿಯರ್, ಕಾವ್ಯ ಕ್ಯಾರೆಕ್ಟರ್ನೇ ಆತರ ನಂಬಿಸ್ಬಿಟ್ಟು ಮೋಸ ಮಾಡ್ತಾಳೆ ಅನ್ನೋ ತರ ಅಶ್ವಿನಿ ಅವ್ರ ಹತ್ರ ಸಮಾಧಾನ ಆ ಕಾ- ಕಾವ್ಯ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡ್ತಾ ಇರೋದು ಸಹ ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಕಾಣ್ಸಿಗ್ತಾ ಇದೆ.